ಯಲ್ಲಾಪುರ ಪಟ್ಟಣದ ಸಂಸ್ಕೃತಿ ಸಭಾಭವನದಲ್ಲಿ ರಾಮಾಯಣದ ಬಾಲಕಾಂಡದ ಕುರಿತು ಉಪನ್ಯಾಸ ಹಾಗೂ ಸಂವಾದ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಚಾಲನೆ. ಪಟ್ಟಣದ ಸಂಸ್ಕೃತಿ ಭವನದಲ್ಲಿ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಘಟಕದ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ರಾಮಾಯಣದ ಬಾಲಕಾಂಡದ ಕುರಿತ ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮಕ್ಕೆ ಹಿರಿಯ ಪತ್ರಕರ್ತ ಹರಿಪ್ರಕಾಶ್ ಕೋಣೆಮನೆ ಚಾಲನೆ ನೀಡಿ ಮಾತನಾಡಿ, ದೇಶ ಸಮೃದ್ಧಿಯಾಗಲು ರಾಮತತ್ವದ ಅನುಸರಣೆ ಅಗತ್ಯ. ದೇಶದ ಇತಿಹಾಸದಲ್ಲಿ ಇತ್ತೀಚೆಗೆ ಎರಡು ಮಹತ್ವದ ಸಾಧನೆಗಳಿಗೆ ನಾಂದಿ ಹಾಡಲಾಗಿದೆ. ಐದುನೂರು ವರ್ಷಗಳ ಪ್ರಾಚೀನ ಇತಿಹಾಸವುಳ್ಳ ರಾಮ ಮಂದಿರ ನಿರ್ಮಾಣ ಹಾಗೂ ಸಾವಿರಾರು ವರ್ಷಗಳ ಹಿಂದಿನ ನಳಂದಾ ವಿಶ್ವವಿದ್ಯಾನಿಲಯದ ಸ್ಥಾಪನೆ ಇವೆರಡೂ ಇತಿಹಾಸವನ್ನು ಸೃಷ್ಟಿಸಿವೆ. ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿದ್ದರೆ ಇನ್ನೊಂದು ಜ್ಞಾನ ಪರಂಪರೆಯ ನಮ್ಮ ಇತಿಹಾಸದ ಮರು ಸೃಷ್ಟಿಯಾಗಿದೆ. ಭಾರತದ ಪರಮಶ್ರೇಷ್ಠ ಮೌಲ್ಯಗಳನ್ನು ಜಗತ್ತಿಗೆ ನೀಡುವಂಥ ಕಾರ್ಯವಿದಾಗಿದ್ದು, ಇಂತಹ ವಿಚಾರಗಳನ್ನು ರಾಜಕೀಯ ದೃಷ್ಟಿಕೋನದ ಮೂಲಕ ಯೋಚಿಸಬಾರದು ಎಂದರಲ್ಲದೆ, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು ಐವತ್ತು ವರ್ಷಗಳ ಹಿಂದೆ ಭಾರತದ ಎಲ್ಲ ಭಾಷೆಗಳನ್ನೊಳಗೊಂಡ ಸಂಘಟನೆಯಾಗಿದ್ದು, ನಮ್ಮ ಯುವಜನಾಂಗಕ್ಕೆ ಭಾರತದ ಮೌಲ್ಯ, ಉದಾತ್ತ ಸಾಂಸ್ಕೃತಿಕ ಪರಂಪರೆಗಳ ಅರಿವಾಗಬೇಕೆಂಬ ಉದ್ದೇಶದಿಂದ ಎಲ್ಲೆಡೆ ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದೆ ಎಂದರು. ಉಮ್ಮಚ್ಚಿಗೆಯ ಶ್ರೀಮಾತಾ ವೇದ ಸಂಸ್ಕೃತ ಮಹಾವಿದ್ಯಾಲಯದ ಪ್ರಾಧ್ಯಾಪಕ ಡಾಕ್ಟರ್ ಮಹೇಶ್ ಭಟ್ ಉಪನ್ಯಾಸ ನೀಡಿ, ರಾಮಾಯಣ ಕಾವ್ಯವು ಮಹಾಭಾರತದಂತೆ ಪಂಚಮ ವೇದ. ರಾಮಾಯಣವನ್ನು ಓದಿದರೆ ಎಲ್ಲ ಪ್ರಾಚೀನ ಗ್ರಂಥಗಳ ಮೌಲ್ಯಗಳು ದೊರೆಯುತ್ತವೆ. ನಾವು ರಾಮಾಯಣವನ್ನು ನಮ್ಮ ಕಣ್ಣಿನ ನೇರಕ್ಕೆ ನೋಡುತ್ತೇವೆ. ಆದ್ದರಿಂದಲೇ ಹಲವಾರು ರಾಮಾಯಣ, ಸೀತಾಯಣಗಳು ಹುಟ್ಟಿಕೊಂಡಿವೆ. ವಾಲ್ಮೀಕಿಯವರ ಕಣ್ಣಿನಲ್ಲೇ ಯಾರು ರಾಮಾಯಣವನ್ನು ನೋಡುತ್ತಾರೋ ಆಗ ರಾಮಾಯಣದ ವಾಸ್ತವ ಅರಿವಾಗುತ್ತದೆ ಎಂದರು. ಪರಿಷತ್ತಿನ ಜಿಲ್ಲಾಧ್ಯಕ್ಷ ಸಿದ್ದಾಪುರದ ಗಂಗಾಧರ ಕೊಳಗಿ ಮಾತನಾಡಿದರು. ಪ್ರಮುಖರಾದ ಪ್ರಮೋದ್ ಹೆಗಡೆ, ಎಂ ಆರ್ ಹೆಗಡೆ ಕುಂಬ್ರಿಗುಡ್ಡೆ, ಜಗದೀಶ್ ಭಂಡಾರಿ, ಶೈಲಜಾ ಮಂಗಳೂರು, ಕೃಷ್ಣ ಪದುಕಿ ಮುಂತಾದವರು ಉಪಸ್ಥಿತರಿದ್ದರು. ಗಮಕ ಪರಿಷತ್ತಿನ ಜಿಲ್ಲಾಧ್ಯಕ್ಷೆ ಮುಕ್ತಾ ಶಂಕರ್ ಪ್ರಾರ್ಥಿಸಿದರು. ಸಂಚಾಲಕ ಶಂಕರ ಭಟ್ ತಾರಿಮಕ್ಕಿ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಕಾರ್ಯದರ್ಶಿ ಸಂಜಯ ಭಟ್ ಬೆಣ್ಣಿ ನಿರ್ವಹಿಸಿದರು. ಕಾರ್ಯದರ್ಶಿ ಪ್ರಕಾಶ್ ಭಾಗವತ್ ವಂದಿಸಿದರು.
ಕೇವಲ ಒಂದು ಕಾವ್ಯವನ್ನಾಗಿ ನೋಡಿದ್ರೆ ಕಾವ್ಯದ ಗುಣಗಳು ಸಾಕಷ್ಟಿವೆ ರಾಮಾಯಣದಲ್ಲಿ. ಅದೊಂದು ಐತಿಹಾಸಿಕವಾದಂತಹ ಕಾವ್ಯ ಅಂತ ನಾವು ನೋಡುವುದಾದ್ರೆ ಐತಿಹಾಸಿಕವಾದಂತಹ ಘಟನೆಗಳು ರಾಮಾಯಣದಲ್ಲಿ ಸಾಕಷ್ಟಿವೆ. ಅಥವಾ ಇದೊಂದು ಲಿಟ್ರೇಚರ್ ದೃಷ್ಟಿಯಿಂದ ನಾವು ನೋಡುವುದಾದ್ರೆ ಲಿಟ್ರೇಚರ್ಗೆ ಅನುಗುಣವಾದಂತಹ ಅನೇಕ ಅಂಶಗಳಿದ್ದಾವೆ. ರಾಮ ಮರ್ಯಾದಾ ಪುರುಷೋತ್ತಮ, ಆತನನ್ನು ನಾವು ಕಾವ್ಯದ ಮೂಲಕ ನೋಡಬೇಕು ಅಂತಂದ್ರೆ ಅದಕ್ಕೂ ಸಾಕಷ್ಟು ಆ, ವಸ್ತುಗಳು, ವಿಷಯಗಳು ರಾಮಾಯಣದಲ್ಲಿದ್ದಾವೆ. ಹಾಗಾಗಿ ರಾಮಾಯಣ ಅಂದ್ರೆ ಈ ಎಲ್ಲವನ್ನೂ ಕೂಡಿಕೊಂಡಂತಹ ಒಂದು ಕಾವ್ಯ. ಹಾಗಾಗಿ ಪಂಚಮ ವೇದ ಅಂತ ಸ್ಥಾನವನ್ನು ರಾಮಾಯಣಕ್ಕೂ ಮಹಾಭಾರತಕ್ಕೂ ಪ್ರಸಿದ್ಧವಾಗಿದೆ.
ಬಂದಂಥ ಸಂದರ್ಭದಲ್ಲಿ ನಾರದರಿಂದ ಕತೆ ತಿಳಿದುಕೊಂಡ ವಿಸ್ತರಿಸಿದ್ರು ಅನ್ನುವಂಥದ್ದು ಹೇಗೋ, ಅದೇ ಸಂದರ್ಭದಲ್ಲಿ ವಿಸ್ತರಿಸಿಕ್ಕೆ ಬೇಕಾದಂತಹ ಶಕ್ತಿಯನ್ನು ಬ್ರಹ್ಮದೇವರು ಅನುಗ್ರಹಿಸಿದ್ರು ಅನ್ನುವಂಥದ್ದೊಂದು ವಿಶೇಷತೆ ಅಲ್ಲಿದೆ. ಅದನ್ನು ನಾವು ಮನಗಾಣಬೇಕು. ಬ್ರಹ್ಮದೇವರ ಕುರಿತಾದಂತಹ ನಿಷ್ಠೆ ಅವರಿಗೆ ಅದನ್ನು ಒದಗಿಸಿಕೊಡ್ತು ಅನ್ನುವಂಥದ್ದು ಆ ಸಂದರ್ಭದಲ್ಲಿ ಬರ್ತದೆ ರಾಮಾಯಣದಲ್ಲಿ.